Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ತಾಯಂದ್ರ ಮುಂದ್ ಬರ್ರಿ, ಇಲ್ಲ ಬರ್ರಿ, ಇಲ್ಲ ಈ ಕಡೆ ಬರ್ರಿ, ನಮ್ ಗಾಡಿ ಕಡೆ ಬರ್ರಿ ಅಮ್ಮ. ತಾಯಂದ್ರ ನೀವು ಮುಂದ್ ಬರ್ರಿ, ಮುಂದ್ ಹೊಂಟ್ರು ಅಮ್ಮ, ಮುಂದೆ ಹೋಗ್ಬೇಡ್ರಿ, ಹಿಂದ್ ಬರ್ರಿ, ನಮ್ ಗಾಡಿ ಕಡೆ ಬರ್ರಿ, ದಯವಿಟ್ಟು ನಮ್ ಗಾಡಿ ಕಡೆ ಬರ್ರಿ, ಬರ್ರಿ ಅಮ್ಮ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಅಮ್ಮ. ತಾಯಂದ್ರ ಮುಂದೆ ಹೋಗ್ಬೇಡ್ರಿ. ದಿನ ನಮ್ಮ ಶಿರಹಟ್ಟಿ ನಗರಕ್ಕೆ ಆಗಮಿಸಿದಂತ ಶ್ರುತಿ ಮೇಡಮ್ ಅವರು ನಿಮ್ಮೆಲ್ಲರನ್ನ ಉದ್ದೇಶಿಸಿ ಈಗ ಮಾತಾಡಿದ್ದಾರೆ. ದಯವಿಟ್ಟು ಐದು ನಿಮಿಷ ಮಾತಾಡ್ತಾರ, ದಯವಿಟ್ಟು ಅಲ್ಲಿ ಕೈ ಮಾಡಿ ಮುಂದೆ ಬರ್ರಿ, ಈ ಕಡೆ ಬಂದ್ಬಿಡ್ರಿ, ನಮ್ ಕಡೆ ನಮ್ ಕಡೆ ಬಂದ್ಬಿಡ್ರಿ, ಮೇಡಮ್ ಮಾತಾಡ್ತಾರ.
ಏನಾಗ್ ಗೊತ್ತಾ, ಓಟ್ ಕೇಳಕ್ಕೆ ಅಂತ ನಾನ್ ಬಂದ್ಬಿಟ್ಟು ಸಿನಿಮಾ ಡೈಲಾಗ್ ಹೇಳಿದ್ರೆ ನೋಡಿ, ಇದೆಲ್ಲ ಫೇಸ್ಬುಕ್, ಇನ್ಸ್ಟಾಗ್ರಾಮು ಎಲ್ಲಾ ಲೈವ್ ಹೋಗ್ತಾವ್ರೆ. ಇನ್ನೊಂದ್ಸರಿ ನೋಡಿ, ಮೇಡಮ್ ಅವ್ರಿಗೆ ನಾನ್ ಮಾತು ಕೇಳಿದ್ದೀನಿ, ಸಾರ್ ಗೆದ್ದೇ ಗೆಲ್ತಾರೆ, ಗೆದ್ಮೇಲೆ ಪ್ರತಿ ಊರಿಗೂ ಹಿಂಗೆ ಬರ್ಬೇಕು, ಪ್ರತಿ ಒಂದೊಂದ್ ಊರಲ್ಲೂ ಒಂದ್ ರಸಮಂಜರಿ ಕಾರ್ಯಕ್ರಮ ಮಾಡ್ಬೇಕು ಅಂತ ಮೇಡಮ್ ಹತ್ರ ಕೇಳಿದ್ದೀನಿ. ಕೇಳಿ ಈಗ ಹೂ ಅಂತಾರ ಇಲ್ವಾ ಕೇಳ್ತೀರಾ?
ಗೆದ್ಮೇಲೆ ಶ್ರುತಿಯನ್ನು ಕರ್ಕೊ ಬಂದು ರಸಮಂಜರಿ ಮಾಡೋಣ ಅಂತ ಹೇಳ್ತಾ ಇದ್ದಾರೆ, ಮಾಡೋಣ.
ಇಲ್ಲ, ನಿಮ್ಮ ಅಭಿಮಾನಕ್ಕೆ ನಾನೊಂದು ಋಣ ತೀರಿಸ್ಬೇಕಲ್ಲ. ನನ್ನ ಹೆಣ್ಮಕ್ಳು ಅಷ್ಟೊಂದ್ ಜನ ಪಾಪ ಅವ್ರ ಹತ್ತತ್ತು ಎಷ್ಟು ಸುಸ್ತಾಗಿದಾರೋ ನನ್ ಸಿನಿಮಾ ನೋಡಿ ನೋಡಿ. ನೀ ನನ್ ಸಿನಿಮಾ ನೋಡಿ ಹತ್ತಿರೋ ಜಾಸ್ತಿನಾ, ನನ್ ಕಾರ್ಯಕ್ರಮ ನೋಡಿ ನಕ್ಕಿರೋ ಜಾಸ್ತಿನಾ? ಹತ್ತಿರೋದೇ ಜಾಸ್ತಿನಾ? ಆಯ್ತು, ಶನಿವಾರ ಭಾನುವಾರ ನನ್ ಕಾರ್ಯಕ್ರಮ ನೋಡಿ ನಗರಿ ಅಂತಾನು ಹೇಳ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನನ್ ಮೇಲೂ ಇದೆ ತಾನೆ, ನನ್ ಮೇಲೆ ನನ್ನ ಮಗಳ ಮೇಲೂ ಇರ್ಲಿ ಅಂತ ಕೇಳ್ಕೊತೀನಿ. ನಿಮ್ಮ ಆಶೀರ್ವಾದ ಇದೆ ಅಂತ ಎರಡ್ ಕೈ ಎತ್ತು ತೋರ್ಸಿ ನಾನು. Thank you ಅಣ್ಣ, ಧನ್ಯವಾದಗಳು, ಧನ್ಯವಾದಗಳು. ಅದು ರೋಡ್ ಆಗಿರ್ಬೋದು, ವಿದ್ಯಾ ಸಂಸ್ಥೆ ಆಗಿರ್ಬೋದು, ಹಲವಾರು ಕ್ಷೇತ್ರಗಳಲ್ಲಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಬಹುಶಃ ನೀವು ಈ ಸರಿ ಓಟ್ ಹಾಕಿ ಗೆದ್ರೆ ಡೆಲ್ಲಿಗೆ ಕೇವಲ ನೀವೊಬ್ಬ ಎಂ ಪಿನ ಆಯ್ಕೆ ಮಾಡಲ್ಲ, ಕೇಂದ್ರ ಸಂಪುಟದಲ್ಲಿ ಒಬ್ಬ ಮಿನಿಸ್ಟರ್ನ ಆಯ್ಕೆ ಮಾಡ್ತೀರಿ. ನಿಮ್ಮ ಓಟಿಗೆ ಅಷ್ಟು ಶಕ್ತಿ ಇದೆ. ಅಂಬೇಡ್ಕರ್ ಅವ್ರು ಹೇಳ್ದಾಗೆ ಮತ ನಮ್ಮ ಮನೆಯ ಮಗಳಿದ್ದಾಗೆ, ಆಕೆನ ದುಡ್ಡಿಗೆ ಮಾರ್ಕೋಬಾರ್ದು ಅನ್ನೋಂಥ ಒಂದು ಮಾತನ್ನ ಹೇಳಿದ್ರು. ನೀವೆಲ್ಲರೂ ಯೋಚನೆ ಮಾಡಿ, ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಹಾಕೋದ್ರಿಂದ ಭಾರತ ಸುರಕ್ಷಿತವಾಗಿರುತ್ತೆ, ಭಾರತದಲ್ಲಿರುವಂತ ನಾವೆಲ್ಲರೂ ಭಾರತೀಯರು ಸುರಕ್ಷಿತವಾಗಿರ್ತೀವಿ. ಇಲ್ಲಿರುವಂತ ಹೆಣ್ಮಗಳ ಅಭಿವೃದ್ಧಿಗಾಗಿ, ಸ್ವಾವಲಂಬಿ ಬದುಕಿಗಾಗಿ ನರೇಂದ್ರ ಮೋದಿ ಅವರು ಹಲವಾರು ಯೋಜನೆಗಳನ್ನು ಹಾಕೊಂಡಿದ್ದಾರೆ. ಇಷ್ಟೆಲ್ಲ ಯೋಜನೆಗಳು ಕೊಡ್ತಾ ನರೇಂದ್ರ ಮೋದಿ ಅವರು ಒಂದು ಮಾತು ಹೇಳ್ತಾರೆ, ಇದು ಬರೀ ಟ್ರೈಲರ್ ಅಷ್ಟೇ, ಪಿಕ್ಚರ್ ಅಭಿ ಬಾಕಿ ಹೈ.
ನರೇಂದ್ರ ಮೋದಿ ಅವ್ರನ್ನ ಮೇ ಏಳನೇ ತಾರೀಕು ವೋಟ್ ಹಾಕಿ ಬೊಮ್ಮಾಯಿ ಅವ್ರನ್ನ ಗೆಲ್ಸಿದ ಮೇಲೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳು ಹಾಗೆ ಆಗ್ತಾರೆ. ನಿಮ್ಗೆ ಅನುಮಾನ ಇದೆಯಾ? ಅವರು ಅವರು ಪ್ರಧಾನಮಂತ್ರಿ ಆದ್ಮೇಲೆ ಈ ದೇಶ ಮತ್ತಷ್ಟು ಅಭಿವೃದ್ಧಿ ಕಾಣುತ್ತೆ, ಈ ದೇಶ ಮತ್ತಷ್ಟು ಸುಭದ್ರೆಯನ್ನ ಪಡ್ಕೊಳ್ಳುತ್ತೆ. ಅದಕ್ಕೆಲ್ರು ನೀವು ಕಾರಣ ಆಗ್ತೀರಿ, ನೀವೆಲ್ರು ಹೆಮ್ಮೆಯ ಮತದಾರರ ಆಗ್ತೀರಿ ಅಂತ ಹೇಳ್ತಾ ನಾನು ಎರಡ್ ಮಾತನ್ನು ಮುಗಿಸ್ತೀನಿ. ಮೇ ಏಳನೇ ತಾರೀಕು ಯಾರು ತಪ್ಪಬಾರ್ದು, ಓಟನ್ನ ಹಾಕ್ಲೇಬೇಕು. ಯಾರು ಹಾಕ್ಲಿಲ್ವೋ ನೀವು ಕರ್ಕೊಂಡು ಹೋಗಿ ಪ್ರೀತಿಯಿಂದ ಓಟ್ ಹಾಕ್ಸಿ ಅಂತ ಹೇಳ್ತಾ ನಾನು ಎರಡ್ ಮಾತನ್ನು ಮುಗಿಸ್ತೀನಿ. ಯಾವ್ದು ಸ್ವಾಮಿ, ನಾವು ನಮ್ ಊರಲ್ಲಿದ್ದು ಒಂದ್ ಯಾವ್ದೋ ಒಂದ್ ಕೇರಿ ನಿಮ್ದಲ್ಲ ಅಂದ್ರೆ ನಿಮ್ಗೆ ಎಷ್ಟು ಬೇಜಾರಾಗುತ್ತೆ. ನಮ್ದಾಗಿತ್ತು ಕಾಶ್ಮೀರ. ಪಾಕಿಸ್ತಾನದಲ್ಲಿರೋರು ಬಂದು ಅಲ್ಲಿ ಎಲ್ಲಾ ಸೈಟ್ ತಗೋಬಹುದು, ಅಲ್ಲಿ ಎಲ್ಲಾ ವ್ಯವಹಾರನ ಮಾಡ್ಬೋದು. ಭಾರತೀಯರು ಏನು ಮಾಡಕ್ಕಾಗದೇ ಇರುವಂತ ಪರಿಸ್ಥಿತಿ ಇತ್ತು. ಕಾಶ್ಮೀರ ನಮ್ದೇ ಇದ್ರು ಅಲ್ಲಿಗೆ ಪ್ರಧಾನಮಂತ್ರಿಯವರು ಬೇರೆ, ಭಾರತಕ್ಕೆ ಒಂದೇ ಬಾವುಟ ಆದ್ರೂ ಕಾಶ್ಮೀರಕ್ಕೆ ಒಂದು ಬಾವುಟ. ಈ ತರದ್ದೆಲ್ಲವನ್ನ ನೋಡಿ ಐವತ್ತು ಅರವತ್ತು ವರ್ಷಗಳಿಂದ ಯಾರು ಮಾಡಕ್ಕಾಗದೇ ಇರೋಂತ ಒಂದು ಸಾಧನೆಯನ್ನ ಭಾರತೀಯ ಜನತಾ ಪಾರ್ಟಿಯಲ್ಲಿ ನರೇಂದ್ರ ಮೋದಿ ಅವರು ಬಂದ್ರು. ಅವ್ರು ಮಾಡಿದ ಕೆಲಸ ಏನು? ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಕ್ಯಾನ್ಸಲ್ ಮಾಡಿದ್ರು. ಅಷ್ಟೇ ಅಲ್ಲ, ಇಲ್ಲಿ ಅಷ್ಟು ಜಾತಾದುದ್ದಕ್ಕೂ ಪಾಪ ನಮ್ಮ ಮುಸ್ಲಿಂ ಬಾಂಧವಂದ ಹೆಣ್ಮಕ್ಳು ಫೋಟೋ ತೆಗಿತಾನೆ ಬರ್ತಾ ಇದ್ರು. ಅವರು ಕೂಡ ಅವ್ರ ಮನಸ್ಸಲ್ಲಿ ತುಂಬಾ ಕೃತಜ್ಞತೆ ಇರುತ್ತೆ. ಅವ್ರ ಸಮುದಾಯದಲ್ಲಿರುವಂತ ನನ್ನ ಸಹೋದರಿಯರಿಗೆ ಅವ್ರ ಕಟ್ಟುಪಾಡಿನಲ್ಲಿ ಕಷ್ಟ ಪಡ್ತಾ ಇದ್ದಾಗ ಮೊಟ್ಟ ಮೊದಲನೇ ಬಾರಿಗೆ ತ್ರಿವಳಿ ತಲಾಕ್ ಬಗ್ಗೆ ಯಾರು ಮಾತಾಡಿದ್ರೆ ಅದು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಷ್ಟ್ ಮಾತ್ರ ಅಲ್ಲ, ಅಬ್ದುಲ್ ಕಲಾಂ ಅವ್ರನ್ನ ರಾಷ್ಟ್ರಪತಿಗಳನ್ನ ಮಾಡಿದಂತ ಒಂದು ಹಿರಿಮೆ ಯಾರು ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿಗೆ ಅಂತ ಹೇಳ್ತೀನಿ. ತಾಯಿ, ಒಬ್ಬ ಬುಡಕಟ್ಟು ಜನಾಂಗದ ಒಬ್ಬ ಮಹಿಳೆ, ಆಕೆಯನ್ನ ರಾಷ್ಟ್ರಪತಿಗಳನ್ನಾಗಿ ಮಾಡಿದ್ರು ದ್ರೌಪದಿ ಮುರ್ಮು ಅವ್ರನ್ನ. ಅವ್ರನ್ನ ಕೂಡ ಏಕವಚನದಲ್ಲಿ ಮಾತಾಡಿದ್ದು ಇದೇ ಕಾಂಗ್ರೆಸ್ ಪಕ್ಷದವರು. ನಾವು ಅದನ್ನು ಮರೆಯೋದಿಲ್ಲ. ಕೇವಲ ಮತಕ್ಕೋಸ್ಕರ ಹೆಣ್ಮಕ್ಳಿಗೆ ಹಲವಾರು ಯೋಜನೆಗಳನ್ನು ಕೊಟ್ಟಿದ್ದಾರೆ ಹೊರತು ನಿಮ್ಮ ರಕ್ಷಣೆಗಾಗ್ಲಿ ನಿಮ್ಮ ಸ್ವಾವಲಂಬಿ ಬದುಕಿಗಾಗಿ ಅವ್ರು ಏನು ಕೊಟ್ಟಿಲ್ಲ. ಜನ್ಧನ್ ಯೋಜನೆಯನ್ನ ಕೊಟ್ಟಿದ್ಯಾರು? ಮನ್ ಮನೆಗೆ ನೀರ್ ಕೊಟ್ಟಿದ್ಯಾರು? ಆಯುಷ್ಮಾನ್ ಭಾರತ್ ಕೊಟ್ಟವ್ರು ಯಾರು? ಸ್ವಚ್ಛ ಭಾರತ್ ಯೋಜನೆಯಲ್ಲಿ ಹಳ್ಳ ಹಳ್ಳಿಗಳಿಗೂ ಶೌಚಾಲಯನ ಕಟ್ಟಿಸಿದವ್ರು ಯಾರು? ಆಯುಷ್ಮಾನ್ ಭಾರತ್ ಕೊಟ್ಟವ್ರು ಯಾರು? ಇಡೀ ಭಾರತಕ್ಕೆ ಹಿಂದೂಗಳೆಲ್ಲ ಹೆಮ್ಮೆ ಪಡುವಂತ ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರವನ್ನ ಕಟ್ಟಿದವರು ಯಾರು?
ನಮ್ಮ ಎಷ್ಟೋ ತಲೆಮಾರುಗಳು ಭಾರತದ ಸ್ವತಂತ್ರಕ್ಕೆ ಎಷ್ಟು ಸಾವು ನೋವುಗಳಾಯ್ತು, ಎಷ್ಟು ಬಲಿದಾನ ಆಯ್ತು, ಅಷ್ಟೇ ಸಾವು ನೋವು ಬಲಿದಾನ ಅಯೋಧ್ಯೆಯಲ್ಲಿ ರಾಮ ಮಂದಿರಕ್ಕಾಗಿದೆ. ಆಗಿದೆಯೋ ಇಲ್ವೋ? ಹಾಗೆ ನಾವೆಲ್ಲರೂ ಹಿಂದೂಗಳು ತುಂಬಾ ಖುಷಿಯಿಂದ ಆ ರಾಮನ ಅಯೋಧ್ಯೆಯಲ್ಲಿ ಕೂರ್ಸೋದನ್ನ ನಾವೆಲ್ಲರೂ ನೋಡೋದನ್ನ ಕಣ್ತುಂಬಿಸ್ಕೊಳ್ಳೋದಕ್ಕೆ ನಾವೆಲ್ಲರೂ ಕಾಯ್ತಾ ಇದ್ರೆ, ಆ ಒಂದು ಇನ್ವಿಟೇಷನ್ ನ ಕಾಂಗ್ರೆಸ್ ಪಕ್ಷದವ್ರಿಗೆ ಕಳ್ಸಿದ್ರೆ ಕೇವಲ ಒಂದ್ ಧರ್ಮದವ್ರಿಗೆ ಎಲ್ಲಿ ಬೇಜಾರಾಗ್ಬಿಡುತ್ತೋ ಅಂತ ಇನ್ವಿಟೇಷನ್ ಹರಿದಾಕ್ಬಿಡ್ತಾರಲ್ಲ, ಇದು ಅವ್ರು ಮಾಡಿದ್ದು ಸರಿನಾ? ಅದಕ್ಕೊಂದ್ ತಕ್ಕ ಪಾಠ ನೀವೆಲ್ಲರೂ ಕೊಡ್ಬೇಕಲ್ವಾ? ಇದು ಸರ್ವ ಜನಾಂಗದ ಶಾಂತಿಯ ತೋಟ. ಸ್ವತಂತ್ರ ಬಂದಾಗ್ಲಿಂದ ನಮ್ಮ ಮಧ್ಯದಲ್ಲಿ ಯಾವುದೇ ತರದ ಒಡಕುಗಳಿರ್ಲಿಲ್ಲ, ಬಿರುಕುಗಳು ಇರ್ಲಿಲ್ಲ, ವೈಮನಸ್ಸಿರ್ಲಿಲ್ಲ, ಬೇಜಾರಿರ್ಲಿಲ್ಲ. ಶಿರಹಟ್ಟಿ ಜನ ಎಷ್ಟು ಗಟ್ಟಿ ಇದ್ದಾರೆ, ಎಷ್ಟು ಜೋಶ್ ಇದ್ದಾರೆ ಅಂತ ನನಗೆ ಗೊತ್ತಾಗ್ಬೇಕು. ಆತ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಒಂದೇ ಒಂದೇ, ಜೈ ಶ್ರೀರಾಮ್. ಗಂಡ್ಮಕ್ಳು ಜೋರಾಗಿದ್ದಾರೆ, ಹೆಣ್ಮಕ್ಳು ನೀವು ಜೋರಾದೀರಾ? ಆ ತೋರ್ತೀರಾ? ಬೋಲೋ ಭಾರತ್ ಮಾತಾ ಕಿ. ನೀವು ಗಂಡ್ಮಕ್ಳು ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ ಜೈ ಶ್ರೀರಾಮ್. ಅದಕ್ಕೆ ಅಲ್ವಾ ಹೇಳಿದ್ದು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ. ಶಿರಹಟ್ಟಿ ಹೆಣ್ಮಕ್ಳು ಏನ್ ಅದ್ರಿಂದ ಹಿಂದೆ ಇಲ್ಲ, ಎಷ್ಟು ಸ್ಟ್ರಾಂಗ್ ಇದಾರೆ ನೋಡಿ. ಆ ಇಬ್ರು ಹೆಣ್ಮಕ್ಳಂತೂ ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದಾರೆ ನಡ್ಕೊಂಡು. ಅವ್ರಿಬ್ರು ಹಳದಿ ಸೀರೆ, ನೀ ಕೈ ಎತ್ತು, ಹಳದಿ ಸೀರೆ ಕೈ ಎತ್ತು ಅಂದ್ರೆ ನೀವೇ ಎತ್ತಾ ಇದ್ದೀರಾ ನೋಡಿ ಅವರಿಬ್ರು. ಆಮೇಲೆ ಒಂದು ನನ್ಗೆ ನಿಜವಾಗ್ಲೂ ಖುಷಿಯಾಗಿದ್ದು, ಒಂದು ಅರವತ್ತು ವರ್ಷದ ತಾಯಿ ಬಹುಶಃ ಅವ್ರ ಲೈಫ್ ಅಲ್ಲಿ ಹಂಗ್ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ, ಅಲ್ಲಿ ರೋಡ್ ಸೈಡ್ ಅಲ್ಲಿ ನಿಂತ್ಕೊಂಡು ಫ್ಲೈಯಿಂಗ್ ಕಿಸ್ ಕೊಡ್ತಾ ಇದಾರೆ ನನಗೆ. ಆ ತರ ಯಾರಾದ್ರೂ ಹೆಣ್ಮಕ್ಳು ಫ್ಲೈಯಿಂಗ್ ಕಿಸ್ ಕೊಡಂಗಿದ್ರೆ ಅದಕ್ಕೆ ನನಗ್ ಮಾತ್ರ ಅನ್ನೋದು ನನಗೊಂದು ಹೆಮ್ಮೆ ಇದೆ. ಹಾಗಾಗಿ ನನಗೆ ಉತ್ತರ ಕರ್ನಾಟಕದ ಭಾಗಕ್ಕೆ ನಾನ್ ಚುನಾವಣೆಗೆ ಬಂದಾಗ ಇದೊಂದು ಬಯಲ್ ಸೀಮೆ, ಸಿಕ್ಕಾಪಟ್ಟೆ ಬಿಸಿಲು ನಾಡು ಅಂತ ನನಗೆ ಅನ್ಸಲ್ಲಮ್ಮ. ನನ್ ತವ್ರ ಮನೆಗ್ ಬಂದಷ್ಟೇ ನನಗೆ ಖುಷಿ ಆಗತ್ತೆ ಯಾವಾಗ್ಲೂ. ಅದಕ್ಕೆಲ್ಲ ಸಾಕ್ಷಿ ನೀವೆಲ್ಲ ನನ್ ಸಿನಿಮಾ ನೋಡಿ ಹತ್ತಿದ್ ಮಾತ್ರ ಅಲ್ಲ, ನೋಡಿ ಇಲ್ಲಿ ಎಲ್ಲ ಮೂವತ್ತೆರಡು ಅಲ್ಲೂ ಕಾಣ್ತಾ ಇದಾವೆ. ಅಷ್ಟು ಪ್ರೀತಿನ ನನ್ನನ್ನು ಸ್ವಾಗತ ಮಾಡ್ತಾ ಇದ್ದೀರಾ ಶಿರಟ್ಟಿಗೆ.
ಇಲ್ಲಿರೋ ಮತದಾರರು ಏನ್ ಕಡಿಮೆ ಇಲ್ಲ. ಅಷ್ಟೊತ್ತಿಂದ ನರೇಂದ್ರ ಮೋದಿ ಅವರಿಗೆ ಜೈ ಘೋಷಣೆಯನ್ನ ಹಾಕ್ತಾ, ಬಸವರಾಜ ಬೊಮ್ಮಾಯಿ ಅವರಿಗೆ ಜೈ ಘೋಷಣೆಯನ್ನ ಹಾಕ್ತಾ, ಭಾರತೀಯ ಜನತಾ ಪಾರ್ಟಿಗೆ ನೀವು ಜೈ ಘೋಷಣೆ ಹಾಕ್ತಾ ಇದ್ದೀರಲ್ಲ, ನಿಜಕ್ಕೂ ನನಗೆ ಸಮಾಧಾನ ತಂದಿದೆ, ನನಗೆ ಹೆಮ್ಮೆ ತಂದಿದೆ. ಇಲ್ಲಿರುವಂತ ಪ್ರಜ್ಞಾವಂತ ಮತದಾರರು ಈ ಸಾರಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಆದಂತ ಬಸವರಾಜ ಬೊಮ್ಮಾಯಿ ಅವ್ರನ್ನ ಆರಿಸ್ ತರ್ತೀರಾ ಅಂತ ಗೊತ್ತು. ಆದ್ರೆ ನನಗಿರುವಂತ ಒಂದು ಕುತೂಹಲ ಅಂದ್ರೆ ನೀವು ಎಷ್ಟು ಅಂತರದಲ್ಲಿ ಸಾಹೇಬ್ರನ್ನ ಗೆಲ್ತೀರಾ ಅಂತ. ಎಷ್ಟು ಅಂತರದಲ್ಲಿ? ಮೂರು ಲಕ್ಷ. ನಾನು ಇದಕ್ಕೆ ಹೇಳಿದ್ದು, ಎಷ್ಟೋ ರಾಜಕಾರಣಿಗಳನ್ನ ಮಿನಿಸ್ಟರ್ ಆಗಿ ನೋಡ್ಬೋದು, ಸಿ ಎಂ ಆಗಿ ನೋಡ್ಬೋದು, ಆದ್ರೆ ಜನನಾಯಕರು ಅಂತ ಕರೆಯೋದು ನಾವು ಕೆಲವೇ ಕೆಲವು ಮಂದಿಗಳನ್ನ ಮಾತ್ರ. ಅದ್ರಲ್ಲಿ ಒಬ್ರು ಬಸವರಾಜ ಬೊಮ್ಮಾಯಿ ಅವರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ಭಾಗದ ಜನಕ್ಕೆ ಅವ್ರು ಕೊಟ್ಟಂತ ಕೊಡುಗೆ, ಅವ್ರು ಮಾಡದಂತ ಪ್ರಾಮಾಣಿಕವಾದಂತ ಸೇವೆಯನ್ನ ಪರಿಗಣಿಸಿ ಈ ಸಾರಿ ಓಟ್ ಹಾಕೋದು ಮಾತ್ರವಲ್ಲದೆ, ಅಜ್ಜಿ ಏನು ಶಾಲಾ ಬರ್ತೀನಿ, ನಾನೇ ಬರ್ತೀನಿ, ಹಾಕ್ಸ್ಕೊಡ್ತೀನಿ. ಈ ಸಾರಿ ನಡೀತಾ ಇರುವಂತಹ ಚುನಾವಣೆ ಸಾಮಾನ್ಯವಾದಂತಹ ಚುನಾವಣೆ ಅಲ್ಲ, ಇದು ಪ್ರತಿಯೊಬ್ಬರ ಕುಟುಂಬದ ಚುನಾವಣೆ ಅನ್ನೋದನ್ನ ನಾವೆಲ್ಲರೂ ಅರ್ಥಕೋಬೇಕಾಗಿದೆ. ಭಾರತೀಯ ಜನತಾ ಪಾರ್ಟಿಗೆ ನೀವು ಓಟ್ ಹಾಕಿ ಬಸವರಾಜ ಬೊಮ್ಮಾಯಿ ಅವ್ರನ್ನ ನೀವು ಗೆಲ್ಸಿದ್ಮೇಲೆ ಈ ದೇಶದ ಪ್ರಧಾನಮಂತ್ರಿ ಯಾರಾಗ್ತಾರೆ? ಅಪ್ಪಿ ತಪ್ಪಿ ನೀವು ಹಾಕೋಲ್ಲ ಬಿಡಿ, ಅಪ್ಪಿ ತಪ್ಪಿ ಕಾಂಗ್ರೆಸ್ ಓಟ್ ಹಾಕಿದ್ರೆ ಅಲ್ಲಿ ಪ್ರಧಾನಮಂತ್ರಿ ಯಾರಾಗ್ತಾರೆ? ಅಭ್ಯರ್ಥಿನೇ ಘೋಷಣೆ ಮಾಡದೇ ಇರೋ ಒಂದು ಪಕ್ಷಕ್ಕೆ ನಾವು ಓಟ್ ಹಾಕಕ್ ಸಾಧ್ಯನಾ ಸ್ವಾಮಿ? ಒಂದ್ ವೇಳೆ ಅವ್ರೇನಾರು ಅವ್ರ ಪಕ್ಷದ ಅಧ್ಯಕ್ಷರು ಯಾರು ರಾಹುಲ್ ಗಾಂಧಿ ಅಂತ ಘೋಷಣೆ ಮಾಡಿಬಿಟ್ರೆ ನಾವು ಭಾರತದಲ್ಲಿ ಐನೂರು ಸೀಟ್ ಗೆಲ್ತೀವಿ. ನರೇಂದ್ರ ಮೋದಿಯವರು ಮಾಡಿದಂತ ಸಾಧನೆನೇ ಅದಕ್ಕೆ ಕಾರಣ. ಇವತ್ತು ನರೇಂದ್ರ ಮೋದಿ ಅವ್ರನ್ನ ಒಂದ್ ಕಡೆ ಅವ್ರನ್ನ ಎದುರ್ಸಕ್ಕೋಸ್ಕರ ಇಡೀ ಭಾರತದಲ್ಲಿರುವಂತಹ ಎಲ್ಲ ಪಕ್ಷದ ನಾಯಕರು ಒಂದ್ ಕಡೆ ಸೇರಿದ್ದಾರೆ. ಅಲ್ಲಿ ಶಕ್ತಿ ಯಾರಿಗೆ ಅಂತ ಅವರೆಲ್ಲರೂ ಸೇರಿ ಇಡೀ ಅರವತ್ತು ಐವತ್ತು ವರ್ಷದಲ್ಲಿ ಮಾಡಕ್ಕಾಗದೇ ಇರುವಂತ ಸಾಧನೆಯನ್ನ ಮೋದಿಯವರು ಕೇವಲ ಹತ್ತು ವರ್ಷದಲ್ಲಿ ಮಾಡಿ ತೋರಿಸಿದ್ದಾರೆ. ಇಲ್ಲಿರುವಂತ ಮತದಾರರೇ, ನಿಜವಾದ ಗೆಲುವು ಯಾವ್ದು ಗೊತ್ತೇನು? ನಮ್ಮ ಮನೆಯಲ್ಲಿ ನಮಗೆ ಜೈಕಾರ ಸಿಗುತ್ತಲ್ಲ, ಅದೆಲ್ಲ ಗೆಲುವು. ನಮ್ಮ ವಿರೋಧಿ ಮನೆಯವರು ಕೂಡ ನಾವು ಬೀದಿಲಿ ನಡ್ಕೊಂಡು ಹೋಗ್ತಾ ಇದ್ರೆ ನಮ್ಮ ಹೆಸರು ಹೇಳಿ ಜೈ ಅಂತಾರಲ್ಲ, ಅದು ನಿಜವಾದ ಸಾಧನೆ.
ಮೋದಿ ಅವರು ಇವತ್ತು ಇಡೀ ಭಾರತದಲ್ಲಿ ಸರ್ವೋಚ್ಚ ನಾಯಕ ಅಂತ ಮಾತ್ರ ಹೇಳಿಸ್ಕೊತಾ ಇಲ್ಲ, ಇಡೀ ದೇಶ, ವಿಶ್ವ ಅಷ್ಟು ಮಾತ್ರವಲ್ಲ, ಪಾಕಿಸ್ತಾನ ಕೂಡ ಇದ್ರೆ ಈ ತರದ ಒಬ್ಬ ನಾಯಕ ಇರ್ಬೇಕು, ನರೇಂದ್ರ ಮೋದಿ ಅಂತ ಪ್ರಧಾನಮಂತ್ರಿ ಬೇಕು ಅಂತ ಹೇಳ್ತಿದ್ದಾರೆ. ಅದು ನಿಜವಾದ ಗೆಲುವಣ್ಣ. ಅವರು ಹತ್ತು ವರ್ಷದಲ್ಲಿ ಈ ಹಿಂದೆ ಭಾರತಕ್ಕಿದ್ದಂತ ಗೌರವವನ್ನು ನೋಡಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಾಗ್ಲಿಂದ ನಮ್ಮ ಭಾರತಕ್ಕೆ ಸಿಗ್ತಾ ಇರೋ ಗೌರವವನ್ನು ನೋಡಿ, ರಕ್ಷಣೆಯನ್ನು ನೋಡಿ. ಇಲ್ಲಿರುವಂತ ಹೆಣ್ಮಕ್ಳು ಈ ಸಾರಿ ಚುನಾವಣೆಯಲ್ಲಿ ಎಲ್ಲರೂ ಹೇಳ್ತಾರೆ, ಏ ಕಾಂಗ್ರೆಸ್ ಬಹಳ ಟಫ್ ಫೈಟ್ ಕೊಡಕತ್ತಾರೆ. ಯಾಕೆ ಟಫ್ ಫೈಟ್ ಕೊಡಕತ್ತಾರೆ? ಏ ಮೇಡಮ್ ಅವ್ರೆ ನಿಮಗ್ ಗೊತ್ತಿಲ್ರಿ, ಹಳ್ಳಿ ಹಳ್ಳಿಗಳಿಗೆ ಮೇಡಮ್ ಮೇಡಮ್ ಹೆಣ್ಮಕ್ಳಿಗೆ ಎರಡ್ ಸಾವಿರ ಕೊಟ್ಟಾರ್ರಿ, ಬಸ್ ಫ್ರೀ ಕೊಟ್ಟಾರ, ಹಂಗಾಗಿ ಟಫ್ ಫೈಟ್ ಅಂತ. ನಾನ್ ಹೇಳ್ತೀನಿ, ಹೆಣ್ಮಕ್ಳು ತುಂಬಾ ಬುದ್ಧಿವಂತರಿದ್ದಾರೆ. ಕೇವಲ ತಾತ್ಕಾಲಿಕವಾಗಿ ಕೊಟ್ಟಂತ ಈ ಒಂದು ಯೋಜನೆಗಳಿಗೆ ಜನ ಮಾರು ಹೋಗೋದಿಲ್ಲ ಅನ್ನೋದು ನನಗ್ ಗೊತ್ತಿದೆ. ತಾಯಿ, ನಿಮಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟಂಗ್ ಮಾಡಿ ಇಡೀ ದೇಶದಲ್ಲಿ ಬೇರೆ ಯಾವ ಇಲಾಖೆಗೆ ಅಭಿವೃದ್ಧಿಗೂ ಕೂಡ ಕಾಸಿಲ್ಲ. ನಿಮಗೆ ಕರೆಂಟ್ಗೆ ಫ್ರೀ ಕೊಡ್ತೀವಿ ಅಂತ ಹೇಳ್ತಾರೆ, ಆದ್ರೆ ಯೂನಿಟ್ಗೆ ಏಳು ರೂಪಾಯಿ ಮಾಡಿದ್ದಾರೆ. ನಿಮ್ಗೆ ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ನಿಮ್ಗೆ ಬಸ್ಗಳಿಗೆ ಫ್ರೀ ಅಂತ ಹೇಳಿದ್ದಾರೆ. ನಗರಗಳಲ್ಲಿ ಆಟೋ ಓಡಿಸುವಂತ ಜನನ್ನ ಕೇಳಿ ನೋಡಿ ಪಾಪ ಎಷ್ಟು ಕಣ್ಣೀರ್ ಹಾಕ್ತಾ ಇದ್ದಾರೆ ಅಂತ. ಅಂದ್ರೆ ಒಂದು ಕುಟುಂಬವನ್ನ ಅಭಿವೃದ್ಧಿ ಮಾಡುವಂತ ಯೋಜನೆಗಳನ್ನ ಕೊಡ್ಬೇಕು. ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ನಮ್ಮ ಜೀವನವನ್ನ ನಿಭಾಯಿಸುವಂತ ಯೋಜನೆಗಳನ್ನ ಕೊಡ್ಬೇಕೇ ಹೊರತು ಕೇವಲ ಓಟಿಗಾಗಿ ಆಕರ್ಷಣೆಗಾಗಿ ಯೋಜನೆಗಳನ್ನ ಕೊಡಬಾರ್ದು. ಯಾವುದೇ ಒಂದು ಯೋಜನೆ ರಕ್ಷಣೆಗಾಗಿರ್ಬೇಕೇ ಹೊರತು ಆಕರ್ಷಣೆಗಳಿಗೆ ಆಗಿರ್ಬಾರ್ದು. ಅದನ್ನ ಈ ಸಾರಿ ಹೆಣ್ಮಕ್ಳು ಅದನ್ನ ಯೋಚನೆ ಮಾಡಿ ಓಟ್ ಹಾಕ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ನಾವ್ ಯಾವತ್ತಾದ್ರು ಕನ್ಸ್ಕೊಂಡಿದ್ವಾ? ಹತ್ತು ವರ್ಷ ನರೇಂದ್ರ ಮೋದಿ ಅವರ ಆಡಳಿತದಲ್ಲಿ ಹಿಂದೆ ಐವತ್ ಅರವತ್ತು ವರ್ಷ ಇವರೇ ಆಳ್ವಿಕೆ ಮಾಡಿದ್ರು ಕೂಡ ನಮ್ಮ ಭಾರತ ಹಿಂದುಳಿದ ಐದು ರಾಷ್ಟ್ರಗಳಲ್ಲಿ ಒಂದಾಗಿತ್ತು. ಕೇವಲ ಹತ್ತೇ ಹತ್ತು ವರ್ಷದಲ್ಲಿ ಐದು ಬಲಿಷ್ಠ ರಾಷ್ಟ್ರಗಳಲ್ಲಿ ಒಂದು ಭಾರತನನ್ನಾಗಿ ಮಾಡಿದ್ದಾರಲ್ಲ. ಇವರು ಸುಮ್ನೆ ಪ್ರಣಾಳಿಕೆಗಳನ್ನ ಇಟ್ಕೊಂಡ್ ಬಂದು ನಿಮ್ಮ ಹತ್ರ ಓಟ್ ಕೇಳ್ತಾ ಇದ್ದಾರೆ ಕಾಂಗ್ರೆಸ್ನವರು. ಆದ್ರೆ ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಬ್ಬ ಕಾರ್ಯಕರ್ತರಿಗೆ ಹೆಮ್ಮೆ ಇದೆ ಸ್ವಾಮಿ, ನಾವ್ ಯಾವತ್ತೂ ಪ್ರಣಾಳಿಕೆಯನ್ನ ಇಟ್ಕೊಂಡು ಓಟ್ ಕೇಳಿದವರಲ್ಲ, ಪ್ರೋಗ್ರೆಸ್ ಕಾರ್ಡ್ ಅನ್ನ ಇಟ್ಕೊಂಡು ಓಟ್ ಕೇಳ್ತಾ ಇರೋ ಒಂದು ಪಕ್ಷ ಇದು. ಹತ್ತು ವರ್ಷ ಮೋದಿ ಅವರು ಏನ್ ಮಾಡಿದ್ದಾರೆ ಆ ಕೆಲಸವನ್ನ ನೋಡಿ ಮತ್ತೊಮ್ಮೆ ನೀವು ಮೋದಿ ಅವರಿಗೆ ಅವಕಾಶ ಕೊಡಿ ಅಂತ ನಾವು ಕೇಳ್ತಾ ಇದೀವಿ. ಹಾಗಾಗಿ ಇಲ್ಲಿರುವ ಮತದಾರರು ಪ್ರಜ್ಞಾವಂತರು, ಬುದ್ಧಿವಂತರಿದ್ದೀರಿ. ಮೇ ಏಳನೇ ತಾರೀಕು ನನಗೆ ಬೇರೆ ಎಲ್ಲಾ ಕಡೆ ಇರ್ಲಿ, ಬೆಂಗಳೂರಲ್ಲಿ ಹೆಚ್ಚು ಮತದಾನ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ತುಂಬಾ ಬೇಜಾರಾಯ್ತು, ಐವತ್ ಪರ್ಸೆಂಟ್ ಗಿಂತ ಕಡಿಮೆ ಮತದಾನ. ಇನ್ಮೇಲೆ ಮತದಾನ ಅನ್ನೋದು ಕಡ್ಡಾಯ ಮಾಡ್ಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂದ್ರೆ ದೇಶಕ್ಕೆ ಒಂದು ಓಟಿಂದ ಏನಾಗುತ್ತೆ, ಏ ಒಂದ್ ಓಟ್ ಹೋಗ್ತಿದ್ರೆ ಏನೂ ಆಗಲ್ಲ ಅಂತ ನೀವು ಅನ್ಕೋಬೇಡಿ. ನಿಮಗ್ ಗೊತ್ತಿರ್ಲಿ, ಇತಿಹಾಸನ ನೋಡಿ, ಕೇವಲ ಒಂದೇ ಒಂದು ಓಟಲ್ಲಿ ವಾಜಪೇಯಿ ಅವರು ಸೋತಿದ್ದು.
ಒಂದು ಓಟು ತುಂಬಾ ಪ್ರಾಮುಖ್ಯತೆಯನ್ನ ತಗೊಳುತ್ತೆ. ಅಂಬೇಡ್ಕರ್ ಅವರು ಒಂದ್ ಮಾತು ಹೇಳ್ತಾರೆ, ನೀವು ಹೋರಾಟ ಮಾಡದೆ ಹೋದ್ರೂ ಪರವಾಗಿಲ್ಲ, ಮಾರಾಟ ಆಗಬೇಡಿ ಅನ್ನುವಂತ ಒಂದು ಮಾತನ್ನ ಅಂಬೇಡ್ಕರ್ ಅವರು ಹೇಳ್ತಾರೆ. ಹಾಗಾಗಿ ಯೋಚನೆ ಮಾಡಿ, ಕೇವಲ ಚುನಾವಣೆ ಸಂದರ್ಭದಲ್ಲಿ ಈ ಸಾರಿ ನಡೀತಾ ಇರುವ ಚುನಾವಣೆ ಕೇವಲ ನಿಮ್ಮ ಊರಿಗೋ ನಿಮ್ ಗಲ್ಲಿಗೋ ಸಂಬಂಧಪಟ್ಟಿದ್ದಲ್ಲಮ್ಮ, ನಮ್ಮ ದೇಶಕ್ಕೆ ಸಂಬಂಧಪಟ್ಟಿದ್ದು. ನಾವೆಲ್ಲರೂ ಹೆಮ್ಮೆ ಪಡುವಂತ ಹಲವಾರು ಯೋಜನೆಗಳನ್ನ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ಅದ್ಯಾವುದು ಸುಳ್ಳಲ್ಲ. ನಿಮ್ಮ ಅಕ್ಕಪಕ್ಕದಲ್ಲಿರುವಂತಹ ವಿದ್ಯಾರ್ಥಿಗಳನ್ನ, ಎಜುಕೇಟೆಡ್ ಆಗಿರೋರ್ನ ಯಾರನ್ ಬೇಕಾದ್ರೂ ಕೇಳಿದ್ರೆ ಇಲ್ಲೇ ಮೊಬೈಲ್ ಅಲ್ಲಿ ತೆಗೆದು ತೋರಿಸ್ತಾರೆ, ಅಲ್ಲೆಲ್ಲವೂ ಸತ್ಯಗಳು ಸಿಗುತ್ತೆ. ನಮ್ಮ ದೇಶವನ್ನ ಕಾಪಾಡುವಂತ ಜನ ನೋಡಿ, ಇಲ್ಲಿ ಎಷ್ಟ್ ಜನ ಹೆಣ್ಮಕ್ಳು ಬಂದಿದ್ರಿ. ನಾವೆಲ್ರು ನಮ್ಮ ಮನೆ ಹೆಣ್ಮಕ್ಳನ್ನ ಒಂದ್ ಮನೆಗ್ ಮದುವೆ ಮಾಡ್ಕೊಡ್ಬೇಕಾದ್ರೆ ಗಂಡು ಚೆನ್ನಾಗಿದಾನ, ಅವ್ರ ಮನೆ ಚೆನ್ನಾಗಿದ್ಯಾ, ಒಳ್ಳೆ ಕುಟುಂಬನ, ಊರ್ನವರೆಲ್ಲ ಏನ್ ಹೇಳ್ತಾರೆ, ಒಳ್ಳೆ ಕುಲ ಅಂತ ಹೇಳ್ತಾರ, ಒಳ್ಳೆ ಮನ್ಸವ್ರು ಮನೆಯವರು ಅಂತ ಹೇಳ್ತಾರ, ಹೀಗೆ ನೂರಾರು ತರ ಯೋಚನೆ ಮಾಡಿ ನಮ್ ಮನೆ ಮಗಳನ್ನ ಅವ್ರಿಗೆ ಕೊಡ್ತೀವಿ. ನಮ್ ಮನೆ ಮಗಳನ್ ಕೊಡ್ಬೇಕಾದ್ರೆ ಅಷ್ಟು ಯೋಚನೆ ಮಾಡ್ತೀವಲ್ಲ, ಅಂಥದ್ರಲ್ಲಿ ಒಂದು ದೇಶನ ಒಬ್ರು ಕೈ ಕೊಡ್ಬೇಕಾದ್ರೆ ನಾವ್ ಯೋಚನೆ ಮಾಡ್ಬಾರ್ದ ಸ್ವಾಮಿ? ಯೋಚನೆ ಮಾಡ್ಬೇಕಲ್ವಾ? ಒಂದು ದೇಶವನ್ನ ನಡೆಸುವಂತ ಶಕ್ತಿ ನಮ್ಮ ಸುಭದ್ರತೆಗಾಗಿ, ನಮ್ಮ ರಕ್ಷಣೆಗಾಗಿ ಯಾರು ಭದ್ರಾಗಿದ್ದಾರೋ ಅವ್ರಿಗೆ ಒಂದು ಸಾರಿ ನಾವು ಓಟ್ ಕೊಡೋಣ. ನಿಮಗ್ ಗೊತ್ತಿರ್ಲಿ, ನರೇಂದ್ರ ಮೋದಿ ಅವರು ಏನಂದ್ರಿ?
ಅದು ಡಿ ಕೆ she ಒಂದು ಲಕ್ಷ ರೂಪಾಯಿ ನಾವು ಮೇಳ ಸುಳ್ಳು ಸುದ್ದಿ ಅದು ಕಾಂಗ್ರೆಸ್.
ಏ ಅದೇನ್ ಮಂದಿ ಗೊತ್ತಿಲ್ಲನು? ಒಂದ್ ಲಕ್ಷ ಕೊಡ್ತಾರೆ ಅಂದ್ರೆ ನೀವು ನಂಬ್ತೀರಾ? ನಮ್ಮ ಅಪ್ಪ ಅಮ್ಮನೇ ಕೊಡಲ್ಲ ನಮ್ಗೆ, ಎಲ್ಲಿಂದ ಕೊಡ್ತಾರಮ್ಮ? ನಿಮಗ್ ಕೊಡ್ಬೇಕಾಗಿರೋ ಎರಡ್ ಸಾವಿರ ರೂಪಾಯಿ ಹೇಳಿ ಇನ್ ಬೇರೆ ಯಾವ್ದು ಇಲಾಖೆಗೆ ದುಡ್ಡಿಲ್ದ ಎಲ್ಲರ ಮೇಲೆ ಸಾಲ ಮಾಡ್ತಾ ಕೂತಿದ್ದಾರೆ. ನಿಮಗ್ ಕೊಡ್ತಾ ಇರುವಂತಹ ಎರಡ್ ಸಾವಿರ ರೂಪಾಯಿ ದುಡ್ಡುಗೋಸ್ಕರ ಹಣ ಎಸ್ ಸಿ ಎಸ್ ಟಿಗೆ ಕೊಡ್ತಾ ಇರುವಂತಹ ಅನುದಾನಗಳ ದುಡ್ಡನ್ನ ಇವತ್ತು ಬೇರೆ ಎಲ್ಲ ಕಡೆ ಉಪಯೋಗ ಮಾಡ್ತಾ ಇದಾರಲ್ಲ, ನಾನು ಯಾಕೆ ಆ ಸಮುದಾಯದವ್ರು ಇನ್ನೂ ಸುಮ್ಮನೆ ಇದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇದಕ್ಕೊಂದು ತಕ್ಕ ಪಾಠವನ್ನ ನೀವು ಈ ಸಾರಿ ಓಟಿನಲ್ಲಿ ಅವರಿಗೆ ಧಿಕ್ಕಾರ ಕೂಗೋದ್ರ ಮೂಲಕ, ಭಾರತೀಯ ಜನತಾ ಪಾರ್ಟಿಗೆ ನೀವು ಸಹಕಾರ ಕೊಡೋದ್ರ ಮೂಲಕ ಅದಕ್ಕೊಂದು ತಕ್ಕ ಉತ್ತರವನ್ನ ನೀವು ಹೇಳಬೇಕು. ಮೊದಲಿನಿಂದನೂ ಇದೇ ರಾಜಕಾರಣ ಮಾಡ್ಕೊಂಡ್ ಬಂದಿದ್ದಾರೆ. ಮೂರು ತಲೆಮಾರು ಒಂದೇ ಘೋಷಣೆನ ಹಾಕೊಂಡ್ ಬಂದಿದ್ದಾರೆ. ಸೂಕ್ಷ್ಮವಾಗಿ ನೋಡಿ, ಎಷ್ಟ್ ಜನ ಯುವಕರಿದ್ದೀರಿ. ಇಂದಿರಾ ಗಾಂಧಿ ಅವರು ಗರೀಬಿ ಹಟಾವೋ ಅಂದ್ರು, ಅದಾದ್ಮೇಲೆ ರಾಜೀವ್ ಗಾಂಧಿ ಬಂದ್ರು, ಅವರು ಗರೀಬಿ ಹಟಾವೋ ಅಂದ್ರು, ಅದಾದ್ಮೇಲೆ ರಾಹುಲ್ ಗಾಂಧಿ ಅವರು ಗರೀಬಿ ಹಟಾವೋ ಅಂದ್ರು. ಗರೀಬಿ ಹಟಾವೋ ಆಯ್ತಂದ್ರೆ ನಮ್ ಭಾರತದಾಗ ಕೇವಲ ಅವ್ರ ಕುಟುಂಬದಲ್ಲಿರೋ ಗರೀಬಿ ಹಟಾವೋ ಆಯ್ತು ಅಷ್ಟೇನೆ. ಭಾರತದಲ್ಲಿ ಯಾವ ಗರೀಬಿನೂ ಹೋಗ್ಲಿಲ್ಲ. ಆದ್ರೆ ನರೇಂದ್ರ ಮೋದಿ ಅವರು ಘೋಷಣೆ ಮಾಡೋದಷ್ಟೇ ಅಲ್ಲ, ಇಡೀ ಭಾರತದಲ್ಲಿರುವ ಇಪ್ಪತ್ತೈದು ಕೋಟಿ ಬಡ ಕುಟುಂಬವನ್ನ ಬಡತನ ರೇಖೆಗಿಂದ ಆಚೆ ತಗೊಂಡ್ ಬಂದ್ರಲ್ಲ, ಅದು ನಮ್ಮ ನರೇಂದ್ರ ಮೋದಿಗಿರುವಂತಹ ಉದ್ದೇಶ. ಒಂದಲ್ಲ, ಭಾರತಕ್ಕೆ ಹೊಸ ಪಾರ್ಲಿಮೆಂಟ್ ಅನ್ನ ಕೊಟ್ರು. ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ.